ಕೀಚಕನು ಸತ್ತ ಸುದ್ದಿ, ಅದೂ ಅವನು ಕೊಲೆಯಾದ ಸುದ್ದಿ ತಿಳಿದಾಗ ದುರ್ಯೋಧನ ಕೀಚಕನನ್ನು ರಹಸ್ಯವಾಗಿ ಕೊಂದವನು ಭೀಮನಲ್ಲದೆ ಬೇರಾರೂ ಆಗಿರಲು ಸಾಧ್ಯವಿಲ್ಲ ಎಂದು ಊಹಿಸಿದ. ಕೀಚಕನಿಗೆ ಸರಿಸಮನಾದವನು ಭೀಮನೊಬ್ಬನೇ ಎಂಬುದು ಲೋಕಕ್ಕೆ ತಿಳಿದ ಸಂಗತಿಯಾಗಿತ್ತು. ದುರ್ಯೋಧನನಿಗೆ ಪಾಂಡವರು ತಲೆಮರೆಸಿಕೊಂಡು ಮತ್ಸ್ಯದೇಶದಲ್ಲಿ ನೆಲೆಯಾಗಿರುವರೆಂದು ಲೆಕ್ಕಾಚಾರ ಹಾಕಿದ. ಅದೂ ಅಲ್ಲದೆ ಸುದೇಷ್ಣೆಯ ದಾಸಿ ಸೈರಂಧ್ರಿಗೆ ಐವರು ಗಂಡಂದಿರಂತೆ, ಅವರೆಲ್ಲ ಗಂಧರ್ವರಂತೆ ಎಂದು ಗೂಢಚಾರರು ದುರ್ಯೋಧನನಿಗೆ ವರದಿ ಮಾಡಿದ್ರು. ಇನ್ನೂ ಅನುಮಾನವೇ ಇಲ್ಲ. ಪಾಂಡವರು ಮತ್ಸ್ಯದೇಶದಲ್ಲಿ ಅಜ್ಞಾತವಾಸ ಕೈಗೊಂಡಿದ್ದಾರೆ ಎಂದು ದುರ್ಯೋಧನ ಕರಾರುವಾಕ್ಕಾಗಿ ಹೇಳಿದ. ಇದೀಗ ಕೀಚಕ ಸತ್ತಿದ್ದಾನೆ. ವಿರಾಟರಾಜನ ಬಲ ಕುಗ್ಗಿದೆ. ಈಗ ಅವನ ಮೇಲೆ ದಾಳಿ ಮಾಡಿದ್ದೇ ಅದರಲ್ಲಿ ಒಂದು ವೇಳೆ ಅವನ ಆಶ್ರಯದಲ್ಲಿ ಪಾಂಡವರು ಇದ್ದರೆ ಅವನಿಗೆ ನೇರವಾಗಿ ಹೋರಾಡುತ್ತಾರೆ. ಆಗ ಸುಲಭವಾಗಿ ಅವರನ್ನು ಕಂಡು ಹಿಡಿದು ಬಿಡಬಹುದು ಎಂದು ದುರ್ಯೋಧನ ಯೋಚಿಸಿದ. ಮೊದಲಿನಿಂದಲೂ ಮತ್ಸ್ಯದೇಶದ ಮೇಲೆ ಆಕ್ರಮಣ ಮಾಡಬೇಕೆಂದುಕೊಳ್ಳುತ್ತಿದ್ದ ತ್ರಿಗರ್ತದ ದೊರೆ ಸುಶರ್ಮ ದುರ್ಯೋಧನನಿಗೆ ನೆರವಾಗಲು ಬಂದಿದ್ದ. ದುರ್ಯೋಧನ ನಾವು ಮತ್ಸ್ಯದೇಶದ ಮೇಲೆ ಆಕ್ರಮಣ ಮಾಡಿ ಅಲ್ಲಿನ ಗೋವುಗಳನ್ನೆಲ್ಲ ಅಟ್ಟಿಕೊಂಡು ಬಂದುಬಿಡೋಣ ಎಂದು ಸಲಹೆ ಮಾಡಿದ. ಸುಶರ್ಮ, ಕರ್ಣ ಮತ್ತಿತರರು ಒಪ್ಪಿದ್ರು. ದುರ್ಯೋಧನ ಮತ್ಸ್ಯದೇಶದ ಮೇಲೆ ಯುದ್ಧ ಸಾರಿದ. ಮತ್ಸ್ಯದೇಶದ ಉತ್ತರದ ಗಡಿಗಳ ಮೇಲೆ ದುರ್ಯೋಧನ ದಂಡೆತ್ತಿ ಬರಬೇಕೆಂದು, ದಕ್ಷಿಣದ ಗಡಿಗಳತ್ತ ಸುಶರ್ಮ ದಾಳಿ ನಡೆಸಬೇಕೆಂದು ತೀರ್ಮಾನಿಸಿದ್ರು. ದಾಳಿಗಾರಂಭವಾಯಿತು. ವಿರಾಟರಾಜ ಕೀಚಕ ಸತ್ತಿದ್ದ ದುಃಖದಿಂದ ಇನ್ನೂ ಹೊರಬಂದಿರಲಿಲ್ಲ. ಅಷ್ಟರಲ್ಲೇ ನೆರೆ ದೇಶದ ರಾಜರು ಯುದ್ಧ ಸಾರಿದ್ರು. ವಿರಾಟರಾಜ ಕಂಕಭಟ್ಟನಲ್ಲಿ ತನ್ನ ಅಳಲನ್ನು ನೋಡಿ ಕೊಂಡ. ದಾಳಿ ಮಾಡುತ್ತಿದ್ದವರನ್ನು ಎದುರಿಸಲಾಗದೆ ಪರಿತಪಿಸಿದ. ಆಗ ಯುಧಿಷ್ಠಿರ, ಈಗ ಕಾಲಹರಣ ಮಾಡಲು ಸಮಯವಿಲ್ಲ. ನೀವು ಸೈನ್ಯವನ್ನು ಕೂಡಿಸಿ ಯುದ್ಧಸನ್ನದ್ಧರಾಗಿ. ನಾನು ನೆರವಾಗುತ್ತೇನೆ. ನನಗೆ ಯುದ್ಧಕಲೆ ತಿಳಿದಿದೆ. ಇನ್ನು ಅಡಗಿಯ ವಲಲ, ಅಶ್ವಶಾಲೆಯ ರಕ್ಷಕ, ಧರ್ಮಗ್ರಂಥಿ, ಗೋಪಾಲಕ, ತಂತ್ರಿಪಾಲ ಇವರೆಲ್ಲ ಈ ಹಿಂದೆ ಪಾಂಡವರ ಸೇವೆಯಲ್ಲಿದ್ದರು. ಅವರಿಗೆ ಯುದ್ಧದಲ್ಲಿ ಭಾಗವಹಿಸಲು ಅವಕಾಶ ಕೊಡಿ. ಶತ್ರುಗಳು ಹಿಮ್ಮೆಟ್ಟುವಂತೆ ಮಾಡುತ್ತಾರೆ ಎಂದು ಸಲಹೆ ಮಾಡಿದ. ವಿರಾಟರಾಜ ವಾಸ್ತವದಲ್ಲಿ ಅಸಮರ್ಥನೇ ಆಗಿದ್ದ. ಮಾತಿನಿಂದ ಭೀಮ, ನಕುಲ, ಸಹದೇವರಿಗೆ, ಆದರೆ ಯುಧಿಷ್ಠಿರನಿಗೆ ಮಹಾದಂಡನಾಯಕನನ್ನಾಗಿ ಮಾಡಿದ. ಯುದ್ಧ ಮಾಡಿದ ಭೀಮ, ನಕುಲ, ಸಹದೇವರು ಮತ್ಸ್ಯದೇಶದ ದಕ್ಷಿಣದ ಗಡಿಗಳ ಮೇಲೆ ದಾಳಿ ಮಾಡುತ್ತಿದ್ದ ಸುಶರ್ಮನ ಸೈನ್ಯವನ್ನು ಹೊಡೆದೋಡಿಸಿದ್ರು. ಒಂದು ಹಂತದಲ್ಲಿ ವಿರಾಟ ಸೆರೆ ಸಿಕ್ಕರೂ ಭೀಮನ ದೆಸೆಯಿಂದ ಮುಕ್ತನಾದ. ಸುಶರ್ಮನ ಸೈನಿಕರು ಸೋತು ಓಡಿಹೋದರು. ವಿರಾಟರಾಜನಿಗೆ ಜಯಪ್ರಾಪ್ತಿಯಾಯಿತು. ವಿರಾಟರಾಜ ಆನಂದದಲ್ಲಿ ಮುಳುಗಿಹೋದ. ಮತ್ಸ್ಯದೇಶದ ಉತ್ತರ ಗಡಿಗಳಲ್ಲಿ ದುರ್ಯೋಧನ ಯುದ್ಧ ಸಾರಿದ್ದ. ಕೌರವನ ಸೈನಿಕರು ಮುನ್ನುಗ್ಗಿದ್ದರು. ವಿರಾಟರಾಜನಿಗೆ ಇದರ ಪರಿವೆಯೇ ಇಲ್ಲದಂತಾಗಿತ್ತು. ಅವನೀಗ ರಾಜಧಾನಿಯಲ್ಲಿರದೆ ಬೇರೊಂದು ಕಡೆ ಜನರ ಸ್ವಾಗತ ಸಮಾರಂಭದಲ್ಲಿ ಭಾಗ.
ಭಾಗವಹಿಸುತ್ತಿದ್ದ. ರಾಜಧಾನಿಯಲ್ಲಿದ್ದವನೆಂದರೆ ವಿರಾಟರಾಯನ ಮಗ ಉತ್ತರಕುಮಾರ. ಅವನು ಇನ್ನೂ ಹುಡುಗನಿದ್ದ. ಯುದ್ಧಕಲೆ ತಿಳಿಯದು. ದೂತರು ಬಂದು ಅವನ ಸಹಾಯ ಕೋರಿದರು. ಉತ್ತರಕುಮಾರ ಹೆಂಗಳೆಯರ ನಡುವೆ ಬೆಳೆದಿದ್ದ. ಅವರೆಲ್ಲ ಉತ್ತರಕುಮಾರನನ್ನು ಹೊಗಳಿ ಮೈಯುಬ್ಬಿಸಿ ಪ್ರಜೆಗಳ ದಂಡನಾಯಕನಾಗಿರುತ್ತೇನೆ ಎಂದು ಅವನನ್ನು ಉತ್ತೇಜಿಸಿದರು. ಸೈರಂಧ್ರಿ ಪ್ರವೇಶಿಸಿ, ರಾಜಕುಮಾರ, ನೀನು ಬೃಹನ್ನಳೆಯನ್ನು ಜೊತೆಗೆ ಕರೆದುಕೊಂಡು ಹೋಗು, ಅವಳು ಒಳ್ಳೆಯ ಸಾರಥಿಯಾಗಬಲ್ಲಳು ಎಂದಳು. ಉತ್ತರಕುಮಾರನಿಗೆ ಅನುಮಾನವಾಯಿತು. ಹೆಂಗಸಳೊಬ್ಬಳು ರಥ ಓಡಿಸುವಳೇ ಎಂದು ಶಂಕಿಸಿದ. ಕಡೆಗೆ ಸೈರಂಧ್ರಿಯ ಮಾತಿಗೆ ಕಿವಿಗೊಟ್ಟು ಬೃಹನ್ನಳೆಯನ್ನೇ ಸಾರಥಿಯಾಗಿ ಮಾಡಿಕೊಂಡು ಬಿಲ್ಲು ಬಾಣ ಹಿಡಿದು ಸೈನ್ಯದೊಂದಿಗೆ ಯುದ್ಧಕ್ಕೆ ಹೊರಟ. ಸೈನಿಕರ ಕೂಗಾಟ, ಆನೆ ಕುದುರೆಗಳ ಶಬ್ದ ಕೇಳಿ ಉತ್ತರಕುಮಾರ ನಡುಗಿ ಹೋದ. ಅವನೆಂದೂ ಅರಮನೆ ಬಿಟ್ಟು ಹೊರಬಂದವನಲ್ಲ. ನನಗೆ ಯುದ್ಧ ಬೇಡ, ಅರಮನೆಗೆ ಹೋಗಿಬಿಡೋಣ ಎಂದು ಬೃಹನ್ನಳೆ ವೇಷದ ಅರ್ಜುನನಿಗೆ ಹೇಳಿದ. ಅರ್ಜುನ ಉತ್ತರಕುಮಾರನ ಮನವೊಲಿಸಿ, ನಿನ್ನ ದೇಶಕ್ಕಾಗಿ ನೀನು ಹೋರಾಡಬೇಕು, ಇಲ್ಲದಿದ್ದರೆ ಶತ್ರುಗಳು ನುಗ್ಗಿ ರಾಜ್ಯವನ್ನು ಮಣ್ಣುಪಾಲು ಮಾಡಿಬಿಡುವರು, ನಾನಿದ್ದೇನೆ ಬಾ ಎಂದು ಉತ್ತರಕುಮಾರನನ್ನು ಹುರಿದುಂಬಿಸಿದ.